ಸಾಕು ಮಾಡು, ಸಾಕು ಮಾಡು.
ಯಾಕೆ?
ನಾವೇನು ಹೇಳ್ಕೊಂಡು ನಾವು ಮುಂದಾಗಿ ಬರುವ ಕಾಲಕ್ಕೆ ನಮ್ಮನ್ನು ತಡೆದು ನಿಲ್ಲಿಸಿದೆ.
ಹೌದು.
ನಮ್ಮೊಂದಿಗೆ ಹೋರಾಡುವುದಕ್ಕೆ ಮುಂದಾದ ನನ್ನ ಸೇವಕರನ್ನು ಸೋಲಿಸಿದ್ದೇನೆ ಎಂಬ ಅಹಂಕಾರದಿಂದ ಮುಂದುವರೆದು ಬರ್ತಾ ಇದ್ದೆ.
ಎಲ್ಲರೂ ಕೈ ಕೊಟ್ಟಿದ್ದಾರೆ.
ನಿನ್ನ ಎದುರಾಗಿ ಬಂದಿರುತ್ತವಳು ಸಾಮಾನ್ಯನು ಹಾಗೆ ಹಾರಿದ್ದನ್ನು ತಲೆದುರ್ಗೆ ಮಾಡಿದ್ದು ಅಪರಾಧವಾಯ್ತು ಎನ್ನುವ ಹಾಗೆ ಪಾದ ಕೆಳಗಿದ್ರೆ ಬದುಕುವುದಕ್ಕೆ ಅವಕಾಶವನ್ನು ಕಲ್ಪಿಸಿ ಏನು?
ಏನು ಹಾಗೆ ನೀನು? ಓಹೋ. ಇಲ್ಲದ್ರೆ?
ಅದಲ್ಲ ಅಂತ ಆದ್ರೆ ಉದರವನ್ನು ಸಾಕು ಮಾಡು, ಸಾಕು ಮಾಡು.
ಹೆಣ್ಣಿಗೆ ಯಾಕೆ?
ನಾವೇನು ಹೇಳ್ಕೊಂಡು ನಾವು ಮುಂದಾಗಿ ಬರುವ ಕಾಲಕ್ಕೆ ನಮ್ಮನ್ನು ತಡೆದು ನಿಲ್ಲಿಸಿದೆ.
ಹೌದು.
ನಮ್ಮೊಂದಿಗೆ ಹೋರಾಡುವುದಕ್ಕೆ ಮುಂದಾದ ನನ್ನ ಸೇವಕರನ್ನು ಸೋಲಿಸಿದ್ದೇನೆ ಎಂಬ ಅಹಂಕಾರದಿಂದ ಮುಂದುವರೆದು ಬರ್ತಾ ಇದ್ದೆ.
ಎಲ್ಲರೂ ಕೈ ಕೊಟ್ಟಿದ್ದಾರೆ.
ನಿನ್ನ ಎದುರಾಗಿ ಬಂದಿರುತ್ತವಳು ಸಾಮಾನ್ಯನು ಹಾಗೆ ಹಾರಿದ್ದನ್ನು ತಲೆದುರ್ಗೆ ಮಾಡಿದ್ದು ಅಪರಾಧವಾಯ್ತು ಎನ್ನುವ ಹಾಗೆ ಪಾದ ಕೆಳಗಿದ್ರೆ ಬದುಕುವುದಕ್ಕೆ ಅವಕಾಶವನ್ನು ಕಲ್ಪಿಸಿ ಏನು?
ಏನು ಹಾಗೆ ನೀನು? ಓಹೋ. ಇಲ್ಲದ್ರೆ?
ಅದಲ್ಲ ಅಂತ ಆದ್ರೆ ಉದರವನ್ನು
ರಣದಿ ಮೈ ಮರೆತು ಕಾದಾಡಿ ಬಳಿಕ ಬಳಲಿ ಧರೆಯೊಳುರುಣಿಗೆ ಕಂಡಣಿಯೇ ಈಕ್ಷಿಸಿದನವರನು, ಈಕ್ಷಿಸಿದನವರನು ಹಣೆಯ ಜಾಜುತ ಪಾದಕ್ಕೆ, ಹಣೆಯ ಜಾಜುತ
ಅಮ್ಮ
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 ಅಮ್ಮ ಅಮ್ಮ ರಕ್ಷಿಸಬೇಕು ತಾಯಿ, ರಕ್ಷಿಸಬೇಕು ಎನ್ನುವನು. ಅಮ್ಮ ರಕ್ಷಿಸಬೇಕು ಅಮ್ಮ ಅಮ್ಮ ಅಮ್ಮ.
ಅಮ್ಮ ಏನಾಶ್ಚರ್ಯ ತಾಯೇ!
ಏನು? ಯಾವುದು?
ಅದೆಷ್ಟೋ ಮಂದಿಯವರ ಜೊತೆಯಾಗಿ ಇದ್ದವರು ಬಂದ ತಾಯಿ, ಎಲ್ಲರೂ ಕೈಜೋಡಿಸಿದ್ದಾರೆ.
ಹ್ಮ್ ಹ್ಮ್ ಆ
ಇನ್ನೊಬ್ಬರ ಮುಖವನ್ನೇ ನೋಡ್ತಾ ಇದ್ದಾರೆ, ಯಾರು ಇದ್ದಾರೆ ಎಂಬುದಾಗಿ.
ಹೌದು. ಹ್ಮ್ ಏನು?
ಆದರೆ ಏನು ಮಾಡೋದು ಹೇಳು? ನಿನ್ನ ಮನೆ ಚಾಲು ಮಾಡುವಂತಹ ಸಂದರ್ಭದಲ್ಲಿ ಕೈಯಲ್ಲಿದ್ದಂತಹ ಶೂಲನ್ನು ಎದೆಗೆ ತಿಕ್ಕಿದ ತಾಯಿ, ಒಂದೊಂದೇ ತರದಲ್ಲಿ ಬಿದ್ದಿದ್ದೇನೆ.
ಆ ಹ್ಮ್ ಆ ಹ್ಮ್ ಹೌದೇ?
ಆದ್ದರಿಂದ ಈಗ ತಿಳಿದ ತಾಯಿ, ಎಲ್ಲರಿಂದ ಸೇವೆ ಮಾಡ್ತಾ ಇದ್ದಾರೆ ಎಂಬುದಾಗಿ.
ಆ ಹ್ಮ್ ಯಾವುದು?
ಆದ್ದರಿಂದ ನನ್ನ ಮನಸ್ಸಲ್ಲಿ ಬಯಕೆ ತಾಯಿ, ಎಲ್ಲರೂ ಹೇಗೆ ಸೇವೆ ಮಾಡ್ತಾರೋ ಅದೇ ರೀತಿ ನಿಮ್ಮ ಸೇವೆಯನ್ನು ಮಾಡಬೇಕು ಅಂತ ಆಸೆ ನನ್ನ ಮನಸ್ಸಲ್ಲಿದೆ.
ಆ ಹ್ಮ್ ಹ್ಮ್
ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ತಾಯಿ.
ಅಯ್ಯ ಗುಳಿಗಾಕ್ಯ, ನೀನೇ ಮಾತನ್ನು ನಮ್ಮ ಜೊತೆಗೆ ಬರ್ತೇನೆ, ನಮ್ಮ ಸೇವೆಯನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ.
ಮಾಡ್ತೇನೆ.
ಕರೆದುಕೊಂಡು ಹೋಗುವಂತ ಸಂಕಲ್ಪವನ್ನು ನಾನು ಮಾಡಿ.
ನನಗೆ ಲಂಕದಲ್ಲಿ ಸೋಕೆ ಆಗಲ್ಲ.
ಗುಳಿಗಾಕ್ಯ, ನಮ್ಮೊಂದಿಗೆ ಈತನು ಸೇರಿಕೊಳ್ಳುತ್ತಾನೆ ಅಂತಾದ್ರೆ ಇದುವರೆಗೂ ನೀನು ಒಂದನೇ ನಾವಿಕನಾಗಿದ್ದವನು. ಈ ಸಂದರ್ಭ ಅವರು ಬಂದು ಸೇರಿಕೊಂಡನಲ್ಲ, ಎರಡನೇ ನಾವಿಕನಾಗಿ ನೇಮಿಸಿದ್ದೇನೆ.
ರಡ್ಡನೆ. ನಾನು ಒಂದನೇ ರಡ್ಡನೆ ರಡ್ಡನೆ ಬರ್ತೇನೆ.
ಹೌದು. ಶ್ವೇತವರಾಹನು ತಡವರಿಸಬೇಡ, ಹೇಳಿಕೋ ನಾವು.
ಅಮ್ಮ, ಅದೆಷ್ಟಾದರೂ ನಾವು ಬಂದಿದ್ದೇವೆ ತಾಯಿ.
ಶ್ವೇತವರಾಹನೆ.
ಆದ್ದರಿಂದ ನೋಡಿರಿ ತಾಯಿ, ಯಾಕೆ ನಿಲ್ಲಿಸಿದ್ರಿ ನೀವು?
ಕಾರಣವು ಹೇಳ್ತಾಳೆ.
ಏನು ಏನಮ್ಮ?
ನಾವು ಬಂದದ್ದು ಹೆಚ್ಚು ಹೋಗುವುದಕ್ಕೆ.
ಅದಕ್ಕ
ದೇವಿ ಭಗವತಿ ಕರೆದು ಕೇಳಲು, ದೇವಿ ಭಗವತಿ ಕರೆದು ಕೇಳಲು, ನಿನ್ನ ಮುಂದಕ್ಕೆ ನೋಡು ಚಂದನು ಇನ್ನು ಮುಂದಕ್ಕೆ ನೋಡು ಚಂದನು ಬಣ್ಣ ಬಣ್ಣ ಕಿವಿರಾಗಿರುವುದಮ್ಮ ನನ್ನ ಕರಳಲು ದೂರವಿರುವುದಮ್ಮ. ದೂರ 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 ದೂರ
ದೂರ ದೂರ ದೂರ. ಅಮ್ಮ, ಸರಿಯಾಗಿ ನನ್ನ ದೃಷ್ಟಿಯ ನೋಡಿದ್ದೇನೆ ತಾಯಿ. ನಾವು ಬಂದದ್ದು ಹೇಗೆ? ನೀರು ಮಾರ್ಗದಲ್ಲಿ ಬಂದವರು. ಹಾಗಾಗಿ
ನೀರು ಮಾಡ್ತಾರೆ ಕೊಡ್ಬೇಕು.
ನೀರು ಮಾರ್ಗ ಜಲರಾಶಿ ಅಲ್ವೇ? ಹಾಗಾಗಿ ಯಾವ ಮಾರ್ಗ ಅಂತ ಕೇಳಿದ್ರೆ ಇಲ್ಲಿ ಹೇಳುದು ನೀರು ಮಾರ್ಗ ಅಂತ. ಆದ್ದರಿಂದ ಸರಿಯಾಗಿ ನಿಶ್ಚಯಿಸಿ ನೋಡಿದೆ ತಾಯಿ, ಬಂದದ್ದು ಕಡಿಮೆ ಆಗಿದೆ, ಹೋಗುವುದಕ್ಕೆ ದರ್ಶನ ದೂರ ಇದೆ. ಆದ್ದರಿಂದ ಧರ್ಮದಲ್ಲ, ಹೋಗುವ ಹೋಗುವ ಹೋಗುವ. ಆಯ್ ಹೋಯ್
ಚಿತ್ರ ಕಾಣುದಿಲ್ವಾ? ಸಂಶಯ ಬರುದಿಲ್ವಾ?
ನಮ್ದೆಲ್ಲ ಮಂಡಿ ಅಂತಿದೆ.
ಹೌದು, ದೂರದೃಷ್ಟಿ ಉಳ್ಳಾತ ನೀನು.
ಹೋಯ್
ಅವನು ನಾವಿಂದ ಕೆಳಗಿಳಿಸು, ಕತ್ತರಿಸಬೇಕು.
ಮುಸುಂಟು ಕತ್ತೆ ಹೊಡಿಸುದು ಆಗ ದಾಡೆ ತುಳಿಗೆ.
ಹೋಯ್
ಇವತ್ತಿರ್ತದೆ, ನಾಳೆ ಮುಂದೆ ಹೋಗುದ ಆತನಿಗೆ.
ಹೋಯ್.
ಭಾವಭಕ್ತಿಯೋ ಗುರುಗೆ ಸತ್ಯದಿ, ಭಾವಭಕ್ತಿಯೋ ಗುರುಗೆ ಸತ್ಯದಿ ಕಳೆದು ಬಂದವೋ
ಅಮ್ಮ, ಮೋಸ ಮೋಸ ಮೋಸ. ಸರಿಯಾದ ತೀರಕ್ಕೆ ಯಥೋ ಬೈದ ಹೋದ ಮುಚ್ಚ.
ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಮಾತಾ ಭಗವತೆ ನಮೋಸ್ತುತೆ. ಶರಣ್ಯೇ ತ್ರ್ಯಂಬಕೆ ಮಾತಾ ಶ್ರೀ ದುರ್ಗೆಯೇ ನಮೋಸ್ತುತೆ. ಎನತ ಮಾಡಿದನು ನಮನಗಳ ಸಂಸ್ತುತಿಸಿದನು ಮನದಣಿ
ಹೌದು ತಾಯಿ.
ಎಸಗಿದ ಅಪರಾಧಗಳ ಮನ್ನಿಸಿ, ಎಸಗಿದ ಅಪರಾಧಗಳ ಮನ್ನಿಸಿ ಹಸುಳೆಯ ನಡೆಸಲು ಮಾತೆಯೇ. ಹೃದಯೊಳಗೆ ಭಗವತಿಯೇ ದುರ್ಗೆ ಒಲಿದೋ. ಅಮ್ಮ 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 ಅಮ್ಮ.
ಜಯ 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 ಜಯ.
ಹ್ಮ್.
ತಾಯೇ, ಈ ಜಲದಲ್ಲಿರುವಂತಹ ವರಹ ನಾನು ಹಸಿವೆಯ ವೇಗಿಯಿಂದ ಬರುತ್ತಿರುವಂತಹ ಸಂದರ್ಭದಲ್ಲಿ ಆಹಾರ ಸಿಗದಂತಹ ಸಂದರ್ಭದಲ್ಲಿ ತಾಯಿ ಅದರಲ್ಲಿ ಅದೃಷ್ಟವನ್ನು ನೀವು ಇರುವಂತಹ ಸಂದರ್ಭವನ್ನು ನೋಡಿ ಇಡೀ ಜಲವನ್ನೇ ಅಲ್ಲೋಲಕಲ್ಲೋಲ ಮಾಡಿದೆ.
ಏನು? ಆ. ಹ್ಮ್. ಆ. ಆ. ಹ್ಮ್.
ನಿಮ್ಮನ್ನು ಕೊಲ್ಲಬೇಕೆಂಬ ಹಂಬಲಕ್ಕಾಗಿ ಮುಂದೆ ಮುಂದೆ ಬಂದೆ, ನಿಮ್ಮಲ್ಲಿ ಯುದ್ಧವನ್ನು ಮಾಡಿದೆ.
ಆ. ಹ್ಮ್. ಹೌದು.
ನಿಮ್ಮಲ್ಲಿ ಯುದ್ಧವನ್ನು ಮಾಡಿದಂತಹ ಸಂದರ್ಭದಲ್ಲಿ ಸೋತು ಹೋದೆ ತಾಯಿ.
ಆ. ಹ್ಮ್.
ಆದ್ರೆ ಸೇವಾ ಬಗ್ಗೆ ಕಲಿಸಿದ್ದೀರಿ ತಾಯಿ.
ಹ್ಮ್.
ಆದ್ರೆ ಏನು ಮಾಡೋದು ಹೇಳು?
ಆ.
ಅಹಂಕಾರ ಎಂಬುದನ್ನ ತಲೆಯಡಗಿತ್ತು ತಾಯಿ.
ಹ್ಮ್.
ಅಹಂಕಾರ ಎಂಬಂತಹ ವಿಚಾರದಿಂದ ಸುಳ್ಳನ್ನು ಮಾತನಾಡಿದೆ.
ಆ. ಹ್ಮ್.
ಅಂತಹ ಸಂದರ್ಭದಲ್ಲಿ ಘೋರ ಸ್ವರೂಪಿ ಗಂಡು ವಿಚಾರ ಸುತ್ತಿದ್ದಾರೆ.
ಆ. ಹ್ಮ್.
ಅಂತಹ ಸಂದರ್ಭದಲ್ಲಿ ಘೋರ ಸ್ವರೂಪಿ ನನ್ನ ಕಿವಿಯಲ್ಲಿ ಗಂಡು ಮುಗಿಸಿ ಎತ್ತದ ತಾಯಿ.
ಆ. ಹೌದು.
ಅಲ್ಲಿಂದ ನೇರವಾಗಿ ಉರುಳಿ ಉರುಳಿ ಬಂದು ನಿಮ್ಮ ಪಾದಪತಿ ಒಡಲಲ್ಲಿ ನಾನು ಬಿದ್ದಿದ್ದೇನೆ.
ಆ.
ಅಮ್ಮ, ನಾನು ಮಾಡಿದಂತಹ ಅಪರಾಧ ದೊಡ್ಡಕ್ಕೇನಲ್ಲಮ್ಮ.
ಏನು? ಆ.
ಯಾಕೆಂದ್ರೆ ನಿಮ್ಮನ್ನು ಕಂಡಾಗ ಆವತ್ತದಾಗ ಏಕಶಕ್ತಿಯಾದಂತಹ ನೀವು ಶ್ರೀಶಕ್ತಿಯಾಗಿ ಗೋಚರಿಸ್ತಾ ಇದ್ದೀರಿ.
ಹ್ಮ್. ಹ್ಮ್.
ನೀವು ಸಾಮಾನ್ಯ ಎಂಬುದಾಗಿ ನಾನು ಭಾವಿಸಿದ್ದೇನೆ.
ಆ.
ಅಮ್ಮ, ಅಹಂಕಾರ ಎಂಬಂತಹ ತಲೆಯನ್ನು ತೊಡಗಿಸಿದ್ದೀರಿ ತಾಯಿ.
ಏನು? ಆ.
ಸುಂದರದ ಬೆಳಕನ್ನು ನೀಡಿದ್ದೀರಿ.
ಹ್ಮ್.
ಆದ್ದರಿಂದ ನಿಮ್ಮಲ್ಲಿ ಒಂದು ಭಿನ್ನಹ ತಾಯಿ.
ಹ್ಮ್. ಯಾವುದು?
ಪುನರಪಿ ನಿಮ್ಮೊಡನೆ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ತಾಯಿ.
ಆ. ಶ್ವೇತವರಾಹನೇ, ಧರ್ಮವನ್ನು ರಕ್ಷಿಸಬೇಕೆನ್ನುವಂತಹ ಉದ್ದೇಶಕ್ಕಾಗಿ ನಾವೆಲ್ಲರೂ ಒಂದಾಗಿ ನಾವೇ ಹೇರಿಕೊಂಡು ಬರುವ ಕಾಲಕ್ಕೆ ನಮ್ಮನ್ನು ಕಂಡಂತಹ ನೀನು ಬಾವಾದ ತರುಣಿಯರೆನ್ನುವ ಹಾಗೆ ತಾತ್ಸಾರ ಭಾವವನ್ನು ತಳೆದು ನಮ್ಮೊಂದಿಗೆ ಕಾಳಗವನ್ನು ನಡೆಯುವುದಕ್ಕೆ ಮುಂದಾದೆಯ.
ಅಮ್ಮ, ಹ ಹ ಹ ಹೌದಮ್ಮ, ಹೌದು ತಾಯಿ,
ಕಾಳಗದಲ್ಲಿ ನಮ್ಮಿಂದಲಾಗಿ ನಿನ್ನ ಪಾಲಿಗೆ ಸೋಲುತ್ತಾ ಇತ್ತು.
ಹೌದು, ಹ
ಆ ಕಾಲಕ್ಕೆ ಶರಣಾದೆ. ಸೇವೆಯ ಭಾಗ್ಯವನ್ನು ಕೇಳಿ ಕರುಣಿಸಿ ಕೊಟ್ಟರೂ ಕೂಡ ನಿಷ್ಠೆಯಿಂದ ಸೇವೆಯನ್ನು ಮಾಡುವುದಕ್ಕೆ ಬದಲಾಗಿ ಕಪಟ ನಾಟಕವನ್ನು ಆಡುವುದಕ್ಕೆ ಮುಂದಾದೆ.
ಹೌದು, ಹ ಹ ಅದೇ ಹೇಳ್ತೇನಲ್ಲ ತಾಯಿ, ಅಹಂಕಾರ ಎಂಬುದನ್ನು ತಗೊಳ್ಳಿ.
ಸಿಟ್ಟು ಬಂದಂತಹ ಘಂಟಾಕರ್ಣ ಘಟ್ಟ ಪ್ರದೇಶಕ್ಕೆ ಎಸೆದಾಗ ಅಲ್ಲಿಂದ ಮತ್ತೊಮ್ಮೆ ನಮ್ಮನ್ನೇ ಪ್ರಾರ್ಥಿಸುತ್ತಾ ಉರುಳಾಡಿಕೊಂಡು ಬಂದೆಯ.
ಹ ಹ ಮುಂಜಾಳು ಬೆಳಕು ಕುಡಿತು ತಾಯಿ.
ಹೌದೇ ಮಗನೇ?
ಹ ಅಮ್ಮ,
ಅಲ್ಲಿಂದ ನೀನು ಉರುಳಾಡಿಕೊಂಡು ಬರುವ ಕಾಲಕ್ಕೆ ನಮ್ಮ ಸೇವಕನಾಗಿರುವಂತಹ ಗುಳಿಗ ತೌಳವ ನಾಡಿನ ಭಾಷೆಯಲ್ಲಿ ನುಡಿಯುತ್ತಾ ಇದ್ದಾನೆ, ಪಂಜು ಉಲ್ಲೆತ್ತು ಎನ್ನುವ ಹಾಗೆ.
ಹ ಹ ಹೇಗೆ? ಓಹೋ, ಹ
ಅಲ್ಲಿಂದ ಉರುಳಾಡಿಕೊಂಡು ಬರುವಾಗ ನಿನ್ನಲ್ಲಿದ್ದಂತಹ ದೇವತ್ವ ಏನೊಂದು ಕಳೆದು ಹೋಯಿತು, ದೈವತ್ವ ನಿನ್ನನ್ನು ಆವರಿಸಿಕೊಳ್ಳುತ್ತಾ ಉಂಟು.
ಹ ಸರಿ ತಾಯಿ.
ಹಾಗಾಗಿ ಇನ್ನು ಮುಂದಕ್ಕೆ ನೀನು ಈ ರೂಪದಿಂದ ಇರುವುದಲ್ಲವಪ್ಪ.
ಮತ್ತೆ
ಕಾಣುತ್ತಾ ಇರುವಂತಹ ತೌಳವ ನಾಡಿನಲ್ಲಿ ಪಂಜುರ್ಲಿ ಎನ್ನುವಂತ ದೈವವಾಗಿ ನೆಲೆಯಾಗು, ಧರ್ಮವನ್ನು ಸ್ಥಾಪಿಸುವುದಕ್ಕೆ ಮುಂದಾಗು.
ಹ ಜಯ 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 ಜಯ.
ನಡೆದ ಪಯಣದ ಮೇಲೆ ಪಯಣದೆ, ನಡೆದ ಪಯಣದ ಮೇಲೆ ಪಯಣದೆ, ಬಿಡದಿ ಹೂಡುತ್ತಲವರು ಕುದ್ರೋಳಿಯಲ್ಲಿ. ಮುಂದೆ ಬರುತ್ತಲೇ ನಿಂತು ನೋಡಿದ ಈಶ ಸನ್ನಿಧಿಯೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮುಂದೆ ಬರುತ್ತಲೇ ನಿಂತು ನೋಡಿದ ಈಶ ಸನ್ನಿಧಿಯ. ಹಾಲು ಪಾಯಸದಿಂದ ತೃಪ್ತಿಯೋ ತೃಪ್ತಿಯೋ. ತೃಪ್ತಿಯೋ ತೃಪ್ತಿಯೋ ತೃಪ್ತಿ ಮೇಲಾಗಿದ್ದ ಉಳ್ಳಾಲದಲ್ಲಿ ನಿಲ್ಲುತ್ತಲೇ, ತೃಪ್ತಿ ಮೇಲಾಗಿದ್ದ ಉಳ್ಳಾಲದಲ್ಲಿ ನಿಲ್ಲುತ್ತಲೇ ನಿಲ್ಲುತ್ತಲೇ ನಿಲ್ಲುತ್ತಲೇ. ಲೀಲೆಯು ಕನಿಲದಲ್ಲಿ ಭಕ್ತರಿಷ್ಟ ಪಾಲಿಸುತ್ತ, ಲೀಲೆಯು ಕನಿಲದಲ್ಲಿ ಭಕ್ತರಿಷ್ಟ ಪಾಲಿಸುತ್ತ ಪಾಲಿಸುತ್ತ ಪಾಲಿಸುತ್ತ.
ಹಾಲು ಬಯಸದಿಂದ ಗುಪ್ತರು ಮೇಳವಿಸುಳ್ಳಾಲ ನೆಲದಲ್ಲಿ ಲೀಲೆಯು ಕಲಿತದಲ್ಲಿ ಭಕ್ತರಿಷ್ಟ ಪಾಲಿಸುತ್ತ. ಹಾಲು ಬಯಸದಿಂದ ಗುಪ್ತಿಯು ಮೇಳವಿಸಿ ಉಳ್ಳಾಲದಲ್ಲಿ ನಿಲ್ಲುತ್ತ ಲೀಲೆಯು ಕನಿಲದಲ್ಲಿ ಭಕ್ತರಿಷ್ಟ ಪಾಲಿಸುತ್ತ. ಶ್ರೀ ಭಗವತಿ ಶ್ರೀ ದುರ್ಗೆಯರು.
ಹಾಗಾಗಿ ದುರ್ಗಿ ಕಳೆದು ಮಲಯಾಳಿ, ಕಾಸರಗೋಡು, ಉಪ್ಪಳ, ಅಡ್ಕ, ಮಂಜೇಶ್ವರವನ್ನು ದಾಟಿ ಬಂದಿದ್ದೇವೆ.
ಸಹೋದರಿ, ಹೌದು,
ಬಂದು ನಿಂತಹ ಸ್ಥಳ ಯಾವುದು ಬಲ್ಲೆಯ?
ಯಾವುದು?
ಇದುವೇ ಬಡಾದಿ ಕ್ಷೇತ್ರ.
ಆ
ಅದರ ಹಿಂದೆ ದಾರಿಕಾಸುರ ತಂದೆಯನ್ನು ಕುರಿತು ತಪಸ್ಸನ್ನು ಆಚರಿಸಿದಂತಹ ಸ್ಥಳ.
ನಿಜ.
ಇವರ ಮನಸ್ಸಿನ ವಾಂಛೆಯಂತೆ ನಮ್ಮ ತಂದೆ ಇಲ್ಲಿ ಮಹಾಲಿಂಗೇಶ್ವರನಾಗಿ ನಿಂತು ಭಕ್ತರನ್ನು ಪಡೆಯುತ್ತಿದ್ದಾರೆ.
ಆ
ಸುನಿಜ.
ಆ
ದೂರದಲ್ಲಿ ನಮ್ಮನ್ನು ಕಂಡಂತಹ ನಮ್ಮ ತಂದೆ ಬಲಭಾಗದಲ್ಲಿ ಸಾನ್ನಿಧ್ಯವನ್ನು ಕೊಟ್ಟಿದ್ದಾರೆ.
ಆ ಹೌದು.
ಅಷ್ಟೇ ಅಲ್ಲ, ಇಲ್ಲಿಯ ಭಕ್ತರು ಹಾಲು ಪಾಯಸ ಸೇವೆಯನ್ನು ಕೊಟ್ಟಿದ್ದಾರೆ.
ಆ
ಸಂತೋಷದಿಂದ ನಾವು ಸ್ವೀಕಾರವನ್ನು ಮಾಡಿದ್ದೇವೆ.
ಆ
ಒಂದು ವೇಳೆ ಸಿಟ್ಟಿನ ಆವೇಶದಿಂದ ನಾನು ದರಗಿಳಿದು ಬರಬೇಕಾಯಿತು. ನಮ್ಮೊಂದಿಗೆ ಗುಳಿಗಾಕಿದ್ದಾರೆ ಎನ್ನುವ ಕಾರಣಕ್ಕಾಗಿ ಇಲ್ಲಿಯ ಬ್ರಾಹ್ಮಣೋತ್ತಮರು ಭೇದ ಭಾವವನ್ನು ಕಲ್ಪಿಸಿದ್ದಾರೆ.
ಆ ಸರಿ.
ಅದಕ್ಕಾಗಿ ಆ ಸ್ಥಳವನ್ನು ತೊರೆದಿದ್ದೇವೆ.
ಆ
ಮುಂದೆ ಮುಂದೆ ಬರುವಂತಹ ಸಂದರ್ಭದಲ್ಲಿ ಗುಹೆಯನ್ನು ಪ್ರವೇಶ ಮಾಡಿದ್ದೇವೆ. ಆಯಾಸದ ಪರಿಮಾರ್ಜನೆಗಾಗಿ ಒಂದು ಪರ್ಣ ಕುಟೀರವನ್ನು ಕಟ್ಟಿದ್ದೇವೆ.
ಆ ಹೌದು.
ನಾವು ಕಟ್ಟಿದಂತಹ ಪರ್ಣ ಕುಟೀರ ಪಾತಾಳಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನಾನೇ ಕೂರ್ಮದ ಅವತಾರವನ್ನು ತಾಳಿ ನನ್ನ ಬೆನ್ನಲ್ಲೇ ಎತ್ತಿ ನಿಲ್ಲಿಸಿದ್ದೇನೆ.
ಆ ಆ ಸರಿ.
ಎತ್ತರವಾದಂತಹ ಸ್ಥಳವನ್ನು ಇನ್ನು ಭಕ್ತಕೋಟಿ ಸಮೂಹ ಕನಿಲ ಎನ್ನುವ ಹಾಗೆ ಕರೆಯಲ್ಪಡಲಿ.
ಆ
ಕನಿಲ ಕ್ಷೇತ್ರವನ್ನು ತೊರೆದು ಮುಂದಾಗಿ ಬಂದು ನಿಂತಹ ಸ್ಥಳ ಇದುವೇ ಉಳ್ಳಾಲ.
ಆ ಹೌದು.
ಇಲ್ಲಿ ನಾವು ಇಬ್ಬರು ಎಳೆಯ ಭಗವತಿಯರಾಗಿ ನಿಂತು ಭಕ್ತರನ್ನು ಪಡೆಯುತ್ತೇವೆ ಎನ್ನುವ ಹಾಗೆ ಸಂಕಲ್ಪವನ್ನು ಮಾಡಿದ್ದೇವೆ.
ಆ
ಉಳ್ಳಾಲ ಕ್ಷೇತ್ರವನ್ನು ತೊರೆದು ಮುಂದಾಗಿ ಬರುವಂತಹ ಸಂದರ್ಭದಲ್ಲಿ ಅತ್ತ ಇತ್ತ ಗಮನ ಹರಿಸಿದೆಯಾ?
ಆ ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇವಲ್ಲ.
5 ಜನ ಪಾಡಂಗಾರ ಭಗವತಿಯರು, 5 ಜನ ಪುಳ್ಳಂಗಾರ ಭಗವತಿಯರು ಬಳಿಗೆ ಕರೆದಿದ್ದಾರೆ.
ಹೌದು. ಆ
ಒಟ್ಟಾಗಿ ಕೂತಿದ್ದೇವೆ, ಚರ್ಚೆಯನ್ನು ಮಾಡಿದ್ದೇವೆ.
ಆ
ಚರ್ಚಾ ಮಾಡಿದಂತಹ ಸ್ಥಳ ಇನ್ನು ಮುಂದೆ ಧರೆಯಲ್ಲಿ ಕೂಟಗಳ ಅರ್ಥಾತ್
ಆ ಕುದ್ರೋಳಿ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಪಡೆಯಿತು.
ಅಷ್ಟೇ ಅಲ್ಲ, ಕುದ್ರೋಳಿ ಎನ್ನುವಂತಹ ಸ್ಥಳಕ್ಕೆ ಇನ್ನು ನಾವು ಇನ್ನು ಮುಂದಕ್ಕೆ ಹೋಗಿ ಅಲ್ಲಿ ನಾವು ಧರ್ಮವನ್ನು ಸ್ಥಾಪನೆ ಮಾಡುತ್ತೇವೆ ಎನ್ನುವ ಹಾಗೆ ಮನದಾಳದಲ್ಲಿ ಸಂಕಲ್ಪವನ್ನು ಮಾಡಿದ್ದೇವೆ.
ಆ ಆ
ಇನ್ಯಾಕೆ ಸಾವಕಾಶ?
ಆ
ಮುಂದೆ ಹೋಗೋಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ.
ಏನಾಯ್ತು?
ಏನಮ್ಮ, ನಾವು ಮುಂದಂತಹ ವೇಳೆಯಲ್ಲಿ ಒಂದೊಮ್ಮೆ ನಾವು ತಟಸ್ಥವಾಯ್ತಲ್ಲ.
ಹೌದಲ್ಲ, ನಾನು ಮಾಡಲೇ.
ಈಗ ಅಕ್ಕನಿಗೆ ಅಧ್ಯಯನ ಮಾಡಿದ್ದೀಯಾ? ಯಾಕಪ್ಪ ನಾವು
ಅಮ್ಮ ಯಾರು ಓಡ ಉಂತ ನತ್ತಪ್ಪೆ ಓಡ ಏತು ವರ್ಷದಿಂದಲ ತುಂಬ ಬಾರ ಕೇಳಿದಮ್ಮ.
ಮತ್ತೆ ಕೇಳಿದ್ರೆ ಸೋಜಿಗ, ನಾವು ಮುಂದಾಗಿ ಬಂದಂತಹ ಸಂದರ್ಭದಲ್ಲಿ ಒಂದು ವೇಳೆ ತಟಸ್ಥವಾಯಿತಲ್ಲ. ಏನೇ ಆಗಲಿ ಕಣ್ತೆರೆದು ಕಾಣಬಾರದೆ ಎಂತಹ ಸುಂದರವಾದಂತಹ ಸ್ಥಳವಿದು. ಸಣ್ಣ ಸಣ್ಣ ಸಸಿಗಳಿಂದ ಆವೃತವಾದಂತಹ ಪ್ರದೇಶ. ಇದಕ್ಕೊಂದು ಹೆಸರಿರ್ಬೇಕಲ್ಲ.
ಏ ದೈವಿತ್ಲೆಂದು.
ಅರ್ಥಾತ್ ಸಸಿ ಹಿತ್ಲು.
ಸಸಿಹಿತ್ಲು.
ಹೌದು.
ಆಹಾ, ಎಂತಹ ಸೊಗಸಾದಂತಹ ಹೆಸರಿದು. ಕೇಳಿದ್ರೆ ಮತ್ತೊಮ್ಮೆ ಕೇಳಬೇಕು, ಮಗದೊಮ್ಮೆ ಕೇಳಬೇಕು ಎಂಬಂತಹ ಆಸಕ್ತಿ ಆಗುತ್ತಾ ಉಂಟು. ಏನೇ ಆಗಲಿ ಮುಂದೆ ಹೋಗೋಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ.
ಮತ್ತೇನಾಯ್ತು?
ಯಾಕಮ್ಮ ಹೀಗೆ ಕ್ಷಣ ಕ್ಷಣಕ್ಕೂ ನನ್ನಲ್ಲಿ ನಾನು ಬದಲಾವಣೆಯನ್ನು ಕಾಣ್ತಾ ಇದ್ದೇನೆ.
ಯಾವ ರೀತಿ?
ಹಸಿವು ಬಾಯಾರಿಕೆ ದೃಶ್ಯ ಅಧಿಕವಾಗುತ್ತಾ ಉಂಟಮ್ಮ.
ಹೌದೇ? ನಿನ್ನ ಮಾತನ್ನು ಕೇಳುವಾಗ ಧರ್ಮವನ್ನು ರಚಿಸುವುದಕ್ಕಾಗಿ ಧರಣಿಗಿಳಿದು ಬಂದಿದ್ದ ನಿರ್ವಾಕ್ಷ ಸಂಭೂತರು ನಾವು.
ಯಾಕೆ?
ನಮ್ಮಂತವರಿಗೆ ಹಸಿರು ದೃಶ್ಯ ಬಾಧಿಸುವುದಕ್ಕೆ ಸಾಧ್ಯವೇ?
ಪ್ರಶ್ನೆಯನ್ನು ಕೇಳ್ತೀಯಾ?
ಹೌದು.
ಈಗ ನನ್ನಲ್ಲಿ ಉತ್ತರ ಇಲ್ಲಮ್ಮ.
ಮತ್ತೆ?
ಕಾಲ ಬಂದಾಗ ನಿನ್ನ ಉತ್ತರಕ್ಕೆ ಸಮರ್ಪಕವಾದಂತಹ ಉತ್ತರವನ್ನೇ ನಾನು ಕೊಡ್ತೇನೆ.
ಆದೀತು.
ಯಾಕೋ ಏನು?
ಏನಾಯ್ತು?
ಸಸಿಹಿತ್ಲು ಕ್ಷೇತ್ರವನ್ನು ಕಳೆದು ಮುಂದಾಗಿ ಬರುವಂತಹ ಸಂದರ್ಭದಲ್ಲಿ ಭಕ್ತನೋರ್ವನ ಆರ್ತನಾದ ನನ್ನ ಕಿವಿಗೆ ಅಪ್ಪಳಿಸುತ್ತಾ ಉಂಟು. ಇಷ್ಟು ಹೊತ್ತಿನಲ್ಲಿ ಅವ ಬಚ್ಚಿ ಬಿಟ್ಟಿದ್ರೆ ಅವನನ್ನು ಕಾಣಬೇಕು ದುರ್ಗಿ. ದುರ್ಗಾಖ್ಯ, ಈ ಕ್ಷೇತ್ರ ಯಾರಿಗೆ ಸಂಬಂಧಪಟ್ಟದ್ದು ನನಗೆ ಗೊತ್ತಿಲ್ಲ.
ಅಮ್ಮ. ಅಯ್ಯಪ್ಪೆ.
ಯಾರಾದ್ರೂ ಸಂಬಂಧಪಟ್ಟವರೊಂದು ಬಾಯಾರಿಕೆ.
ಏರುಳ್ಳ ಯಾರು ಬುಧವಾರ?
ವಿಶ್ರಾಂತಿ.
ಬಂದ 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 ತೋಟದಣ್ಣಯ್ಯ, ಮೂರ್ಖದಾರದಣ್ಣಯ್ಯ, ಅಣ್ಣಯ್ಯ, ಒಲ್ಲಯ್ಯ, ಬಲ ಬಲ ಬಲ. ಬಂದ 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 ತೋಟದಣ್ಣಯ್ಯ, ಮೂರ್ಖದಾರದಣ್ಣಯ್ಯ, ಮೂರ್ಖದಾರದಣ್ಣಯ್ಯ, ಅಣ್ಣಯ್ಯ ಬಾರಯ್ಯ ನೋಡಯ್ಯ, ಮೇಲಯ್ಯ ಬಿಸಿಲಯ್ಯ ಅಣ್ಣಯ್ಯ, ಮೇಲಯ್ಯ ಬಿಸಿಲಯ್ಯ ಅಣ್ಣಯ್ಯ, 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 ಅಣ್ಣಯ್ಯ.
ಈ ರಾಮನ ಗೊಬ್ಬರ ಪಾಡಿ ಅಂತ ಯಾನ್ ದಾರದ ಗೊಡಿಟುಳ್ಳೆ. ಕೊರೋನಾ ಈ ಲೆಕ್ಕರ್ನ ಕೈ ಗುಡಿ ಅಂತ ದಾದಾವು ತಿರ್ತು ಬೋತು ಸೊಂಟ ತುಂಡಾವು.
ಸೊಂಟ ತುಂಡಾಡ?
ಸೊಂಟ ತುಂಡಾಡ ಮಿತ್ತು ಬೋದು ಮೂರು ರೇಟಿ ಕುಲೊಂದೇ ಮೂರು ರೇ.
ಮೂರು.
ಮೂರನೇ.
ಏನು?
ಕಲಿ.
ಕಲಿ. ಅಂಚೆ ಬಂದದಾದ ಒಯ್ತ ಅಂಚೆ ಹೆಚ್ಚು ನಾವು ಒಯ್ತ.
ಕಲಿ ಹೆಚ್ಚಿನ. ಕಲಿಯ ಒಂದು ಬಿಯರ.
ಎಡೆ ಪುಡ ಹೆಂಗ್ ಕರ್ಮಿ
ಇರ್ಬೀತಲಕ ಮೂಲೆ ಕುಲ್ಲ ಏಕೆನೆ ಕಲಿ ಮೀಪುಣವ ಮೀಪುಣ ಬರಿಯರೆ ಅಮರು.
ಎಡ್ಡೆನ ಜೂ ಎಡ್ಡೆನ.
ಇವರು ದರಿತಿಂದೆ
ಅಂದ.
ಕಲಿ ಬಂದ ಇಂಥ ಕ್ರಮ ಉಂಡಾಯ್ತು.
ಸರಿ. ಸರಿ.
ಸರಿ ನಂಗೆ ಬೋಡು ಆತ ಬರುದು. ಅವು ನಮ್ಮನ್ನು ಪರಿಹಾರ.
ಅಂತ.
ಅಂತ ಅಂತ ಜಾಗ್ರತೆ ಮಾತಾಡೋದು ಏನು? ಯಾರು ಯಾರು
ಪರದೇಸಿ.
ಕೇರಳ.
ಪರದೇಸಿ.
ಕೇರಳ ಪರದೇಶ ಬಂದ ಆತ ಐತದ ಊರಲ್ಲಿ ಅವಳು ಹೇಗೆ ಕೊಯ್ಪುಡು ಒಂದು ಜಾಗ.
ಏ ವಾ ಊರ್ದಾಂಡ ಇಲ್ಲು ಬದುಕು ಮಾತ್ರ ಗುಂಡು ಎರಡು ಕೂರುದು ಗುಡ್ಡು.
ಕೋಯ್ತ ಕೂಡ ಮುಂಬಿದ ಕೋಯ್ಕುಡಿ ಕೋಯ್ಕುಡು.
ಏ ಕೊಯ್ಕೋಡು.
ಅಲ್ಪ ಪಲ್ಲಿಕೆರೆ ಅಂತ ಒಂದು ಜಾಗ. ನೆಂಗ ಮೂಲ ಕುಟುಂಬ ಪೂರ ಅವಳೇ. ಸಂಸಾರ ಬಾರಿ ಗುರುಡೆ ಬಂದಿತ್ತು. ಈ ಮನಸ್ಸು ಕೊಂಚ ಅವ್ರ ಸಂಸಾರ ಬಂದು ಅಪಸ್ವರ ಬೇಜಾರ ಇಲ್ಲಿ ಹುಡುಗ ತೀರ್ಮಾನ ಮತ್ತೆ ಅಪ್ಪ ಇಲ್ಲ ದಿನ ಕಡಲ್ದ ಭತ್ತ ನಂಗೆ ಊರು ಬೇರೆ ಏನು ಕೊಡ್ತೀರಿ ನಂಗೆ ಪರಿಚಯ ಇಲ್ಲ ಉಂಟು. ಬೇರೆ ಮಲ್ಲಾರು ಬಂದಿಲ್ಲ ಕಡೆ ಮೂರು ಬಂದು ಪಟ್ಟೆ ಪರಿಚಯ. ಆರು ನಂತದೆ ಮುಲ್ಪಡ್ತಾರೆ ಮುಟ್ಟ ತೋಟ ಮುಟ್ಟು ಇಟ್ಕೊಂಡು.
ನಿಕ್ಕೆ ಮಾರ್ಗೆ.
ಆರ್ನತ್ತೆ ತೂವಂಟ ನಿಕ್ಕೆ ಎತ್ಕೊಂಡು ತೂವೊಂದು ಹಾಗೆ ನನ್ನ ಜವಾಬ್ದಾರಿ ಬಂತ ತೂವೊಂದು. ಈ ಜಾಗೆಗೆ ದಯವಿಟ್ಟು ಎಂಬುದ ತೋಟ ಬಂದು ಪುದಾರು ಜುಮಾದಿ ತೋಟ. ದೇವಲಂಜಿತ್ತು ತಾಣ ತೋಟಿದ ದೇವಸ್ಥಾನ ಜುಮಾದಿನ ಬಾರಿ ಕಾರ್ಮಿಕದ ಜುಮಾದಿ ಒರ್ಪುಗಳಾಕದ ಮೀನು ದೀಪಾವಳಿ ದಾಟ ಬುರ್ದು ಕೈ ಮುಗಿದು ಬಂಡೆ ನಾನಿದ ಬೇರೆ ಪೂರ ಆನಂದ ಲೆಕ್ಕ. ಬಾರಿ ಕಾರ್ಮಿಕದ ಜುಮಾದಿ ಎಂಕೊಂಜಿ ಚೂರು ಕಷ್ಟ ಬರ್ತದೆ ನಾನು ಬೆರಿ ಬರ್ತಾರೆ. ಕಣ್ಣ ಕಣ್ಣು ಒಂಜಿ ಕೊಟ್ಟು ಕಣ್ಣ ನೀರು ಬರ್ತದೆ ಬೆರಿ ಬರ್ತಾರೆ. ಒಟ್ಟಾರೆ ಬರೋದ ಜುಮಾದಿ ಯಾರು ಓಡಿ ಲೆತ್ತೆ ಜುಮಾದಿ ಅಡೆ ಬರ್ತಾರೆ. ನನ್ನ ಜುಮಾದಿ ಎನನಿಯ ಫಲಿಪ್ಪ.
ನಿಕ್ಕೆ ಅರ್ಗಂಟು ಉಂಟು.
ಅದಲ್ಲಕ್ಕಿ ದೀಪ ದೀವಡಕ್ಕೆ ಮಲ್ಪುನ ಬೇಲೆ ಪ್ರೀತಿ ಬೋಡು ಕರ್ತವ್ಯವೇ ದೇವರು ಬಂತೇರು ಗೊತ್ತಿಜನ್ನ ಗೊತ್ತಿಲ್ಲ. ನಮ್ಮ ಮಲ್ಪುನ ಬೇಲೆ ಎಲ್ಲಿ ಯಾರು ಮಲ್ಲ ರೈಟ್ ಸತ್ಯ ಅಂತ ಇಲ್ಲಿ ಇಲ್ಲಿ ನೀರೆ ಕಲ್ಪದ ಆಯ್ ಅವನ ಜವಾಬ್ದಾರಿ ಐತ ಮಿತ್ತು ಮೋಕೆ ಎಂಕಲಂದ್ರೆ ಖಾಲಿ ನನ್ನ ಖಾಲಿಕ್ಕೆ ಬಾರಿ ಬರ್ತಾರೆ. ಕೆಲವು ಮಂದಿ ಕಾಲಿಕ್ಕೆ ನೀರು ಬಿಡುದು ಊರಿಗೆ ಬಾರಿ ಬೇಜಾರ. ಕಾಲಿಕ್ಕೆ ನೀರು ಬಿಡುದು ಹೆಚ್ಚಾವರ ಕೊಡೋದು ಕೊಡ್ಬೇಡಿ. ಕೆಲವೊಂದು ಕಾಲಿಕ್ಕೆ ಕೊಂಚ ನೀರು ಬಿಟ್ಟೆ ಆ ನೀರಿಗೆ ಖಾಲಿ ಬಿಡುದು.
ಓ ನೀರಿಗೆ ಗಂಟೆ ಒಂಜೆ.
ಖಾಲಿ ಬಿಡುದು. ಆ ಒಂಜೇ ಆರನೇ ಬಿಡುದು ಬೇತೆ ಸಣ್ಣ ಪಾತ್ರ ಸಿಕ್ಕು.
ಹೌದಾ ಗಂಟೆ ಹೋಗುದು?
ಅವು ಕ್ರಮ ಅಲ್ಲಿಲ ಪೇರ್ಲ ಎಂಚ ಸಿಕ್ಕು ನಂಚೆನೆ ಬರೈತಿ ಪೂರೆಲ್ಲ ನೀರು ಮಾಡೋದು.
ಅಂದ ಬಾರ್ಜಿದ.
ಆದಿಂದ ಈ ವಿಷ.
ಓಹೋ.
ಅಂಚ ಅಂಚ ಇತ್ತೆ ಅತುಲೆ ಮುರ್ತು ಅಪ್ಪ ಎಂಚ ಕೂಡ ಅಂಚೆನೆ ನಮ್ಮ ಎಂಚ ಇದು ಉಪಯೋಗ ಮಲ್ಪ ಅಂಚೆನೆ ಮಲ್ಪ ಕ್ರಮವನ್ನು ದಂಟದ ಪೂರ ಬಾರ ಅಂಚ. ಓ ಹಾ ಮಾತೆಲ್ಲ ಅಂತಾರೆ ಮಾತೆ ಕಲಿತು.